ಈಗ ಇಲ್ಲಿ ನಾರಾಯಣ ಎಷ್ಟು ಬ್ಯುಸಿಯಾಗಿರ್ತಾರೆ, ಅವರು ಏನೇನು ಮಾಡಿದರು ಅಂತ ಹೇಳ್ತಾರೆ ನೋಡಿ. ಧರ್ಮಜ್ಞನೇ, ಬಹಳ ಹಿಂದಿನ ಮಾತಾಗಿದೆ, ಆಗ ನೀನು ಇರಲೇ ಇಲ್ಲ, ಎಲ್ಲೆಡೆ ನೀರೇ ನೀರು ಇತ್ತು. ನನಗೆ 5000 ವರ್ಷಗಳವರೆಗೆ ಬಾಹುಯುದ್ಧ ಮಾಡಬೇಕಾಗಿ ಬಂದಿತ್ತು. ನನ್ನ ಕಿವಿಯ ಕೊಳೆಯಿಂದ ಉತ್ಪನ್ನರಾದ ಮಧು ಮತ್ತು ಕೈಟಭ ಎಂಬ ಇಬ್ಬರು ದಾನವರು ಮಹಾದುಷ್ಟರಾಗಿದ್ದರು. ಅವರಲ್ಲಿ ಅಸೀಮ ಅಭಿಮಾನವಿತ್ತು. ಭಗವತಿ ಆದ್ಯಾಶಕ್ತಿಯ ಕೃಪೆಯಿಂದಲೇ ನಾನು ಆ ದೈತ್ಯರನ್ನು ಕೊಲ್ಲಲು ಸಫಲನಾದೆನು. ಮಹಾನುಭಾವನೇ, ಆಗಿನ ಮಾತಿನಿಂದ ನೀನು ಅಪರಿಚಿತನಾಗಿರುವೆಯಾ? ಸರ್ವಶ್ರೇಷ್ಠ ಶಕ್ತಿಯೇ ಆ ಗೆಲುವಿನಲ್ಲಿ ಕಾರಣಳಾಗಿದ್ದಾಳೆ. ಹೀಗಿರುವಾಗ ನೀನು ಪದೇ ಪದೇ ಏಕೆ ಕೇಳುತ್ತಿರುವೆ? ಎಲ್ಲೆಡೆ ನೀರೇ ನೀರು ಇದ್ದಾಗ ಆ ಶಕ್ತಿಯ ಇಚ್ಛೆಗೆ ಅಧೀನನಾಗಿ ನಾನು ಪುರುಷ ರೂಪದಿಂದ ವಿಚರಿಸುತ್ತಿರುವೆನು. ಪ್ರತಿಯೊಂದು ಗಳಿಗೆಯಲ್ಲಿಯೂ ಕಚ್ಚಪ, ವರಾಹ, ನರಸಿಂಹ ಮತ್ತು ವಾಮನ ರೂಪಗಳನ್ನು ನನಗೆ ಧರಿಸಬೇಕಾಗುತ್ತದೆ. ಬ್ರಹ್ಮನೇ, ಬಹಳ ಹಿಂದಿನ ಬಹಳ ಕಾಲದ ಮಾತು. ಒಮ್ಮೆ ಧನುಸ್ಸಿನ ಹದೆಯು ತುಂಡಾಗಿ ಅದರ ಏಟಿನಿಂದ ನನ್ನ ತಲೆಯು ಮುಂಡದಿಂದ ಬೇರ್ಪಟ್ಟಿತು. ನೀನು ಬಹಳ ಕುಶಲ ಶಿಲ್ಪಿಯಾಗಿರುವೆ. ಆದ್ದರಿಂದ ನೀನು ಕುದುರೆಯ ತಲೆಯನ್ನು ನನ್ನ ರುಂಡಕ್ಕೆ ಜೋಡಿಸಿದೆ. ಈ ಘಟನೆಯು ನಿನ್ನ ಮುಂದೆಯೇ ನಡೆದಿತ್ತು. ಅಂದಿನಿಂದ ಜನರು ನನ್ನನ್ನು ಹಯಶಿರ ಎಂದು ಹೇಳತೊಡಗಿದರು. ಜಗತ್ತನ್ನು ಸೃಷ್ಟಿಸುವ ಬ್ರಹ್ಮನೇ, ನೀನು ಇದರಿಂದ ಅಪರಿಚಿತನಲ್ಲ. ನಾನು ಎಲ್ಲ ರೀತಿಯಿಂದ ಶಕ್ತಿಯ ಅಧೀನನಾಗಿರುವೆ, ಅಧೀನನಾಗಿಯೇ ಇರಬೇಕಾಗುತ್ತೆ. ಅದೇ ಭಗವತಿಯನ್ನು ನಾನು ನಿರಂತರವಾಗಿ ಧ್ಯಾನಿಸ್ತಾ ಇರ್ತೇನೆ. ಬ್ರಹ್ಮನೇ, ನನ್ನ ತಿಳುವಳಿಕೆಯಂತೆ ಈ ಭಗವತಿ ಶಕ್ತಿಗಿಂತ ಮಿಗಿಲಾದ ದೇವತೆ ಯಾರೂ ಇಲ್ಲ. ನಾರದರು ಹೇಳಿದರು, ಈ ಗುಪ್ತ ರಹಸ್ಯದ ವಕ್ತ ಭಗವಾನ್ ವಿಷ್ಣುವಾಗಿದ್ದಾನೆ. ಶ್ರೋತ್ರ ಬ್ರಹ್ಮನು, ಮುನಿವರ್ಯರೇ ಮತ್ತು ಪಿತಾಮಹರು ಆ ಎಲ್ಲ ಮಾತುಗಳನ್ನು ಅಕ್ಷರಶಃ ನನಗೆ ತಿಳಿಸಿದರು. ಆದ್ದರಿಂದ ನೀವು ನನ್ನ ಪುರುಷಾರ್ಥವನ್ನು ತನ್ನ ಪುರುಷಾರ್ಥವನ್ನು ಸಿದ್ಧಿಪಡಿಸಿಕೊಳ್ಳಲು ಬಯಸುವಿರಾದರೆ ಅದೇ ಭಗವತಿಯ ಚರಣಕಮಲಗಳನ್ನು ಹೃದಯದಲ್ಲಿ ಧರಿಸಿಕೊಳ್ಳಿರಿ. ನಿಮ್ಮ ಎಲ್ಲ ಅಭಿಲಾಷೆಗಳು ಭಗವತಿ ಜಗದಂಬೆಯು ಖಂಡಿತವಾಗಿ ಸಂಪೂರ್ಣಗೊಳಿಸುವಳು. ಹೀಗೆ ನಾರದರು ಹೇಳಿದಾಗ ಸತ್ಯವತಿ ನಂದನ ವ್ಯಾಸರು ಭಗವತಿಯ ಚರಣಕಮಲಗಳನ್ನು ತಮ್ಮ ಹೃದಯದಲ್ಲಿ ಸ್ಥಾಪಿಸಿಕೊಂಡು ತಪಸ್ಸಿಗೆ ಪರ್ವತಕ್ಕೆ ತೆರಳಿದರು. ಇಲ್ಲಿಗೆ 4ನೇ ಅಧ್ಯಾಯ ಮುಗಿದ ಮೇಲೆ, ಅಂದರೆ ಪ್ರಥಮ ಸ್ಕಂದದ 4ನೇ ಅಧ್ಯಾಯ ಮುಗಿತೈತಿ. ಮುಂದೆ ಇಲ್ಲಿ ಭಗವಾನ್ ಹಯಗ್ರೀವ ಅವತಾರದ ಕಾರಣ, ಹಯಗ್ರೀವ ಸ್ವರೂಪದಿಂದ ಹಯಗ್ರೀವ ದಾನವನ ವಧೆ ಸಹ ಹೇಳ್ತಾರೆ. ಋಷಿಗಳು ಕೇಳಿದರು, ಸೂತ ಪುರಾಣಿಕರೇ, ನೀವು ದೊಡ್ಡ ಆಶ್ಚರ್ಯದ ಮಾತನ್ನು ಹೇಳಿದ್ರಿ. ಭಗವಾನ್ ವಿಷ್ಣು ಎಲ್ಲರ ಕರ್ತ ಧರ್ತ ಆಗಿರುವಾಗ ಅವನ ಶಿರವು ತುಂಡಾಗಿ ರುಂಡದಿಂದ ಬೇರೆಯಾಯಿತೆ. ಮತ್ತೆ ಆ ರುಂಡಕ್ಕೆ ಕುದುರೆಯ ತಲೆಯನ್ನು ಜೋಡಿಸಿ ಹಯಗ್ರೀವ ಎಂದು ಕರೆಯಲ್ಪಟ್ಟನು. ವೇದಗಳನ್ನು ಯಾರು ಸ್ತುತಿಸುವವನೋ ಸಮಸ್ತ ದೇವತೆಗಳಿಗೆ ಆಶ್ರಯ ಕೊಡುವುದೇ ಆ ಯಾರ ಸ್ವಾಭಾವಿಕ ಗುಣವಾಗಿದೆಯೋ, ಯಾರು ಸಮಸ್ತ ಕಾರಣಗಳಿಗೂ ಪರಮ ಕಾರಣನೋ ಆ ದೇವಾದಿದೇವ ಜಗತ್ಪ್ರಭು ಭಗವಾನ್ ಶ್ರೀಹರಿಗೂ ಛಿನ್ನಮಸ್ತಕನಾಗಬೇಕಾಯಿತಲ್ಲ. ಇದು ದೈವದ ಕೈವಾಡವೇ ಆಗಿದೆ. ಆದರೆ ಮಹಾಮತಿಯೇ, ಇಂಥ ಘಟನೆ ಹೇಗೆ ಘಟಿಸ್ತು? ಇದನ್ನು ಬೇಗ ಬೇಗ ವಿವರವಾಗಿ ಹೇಳು ಅಂತ ಕೇಳ್ತಾ ಇದ್ದಾರೆ. ಸೂತ ಪುರಾಣಿಕ ಹೇಳ್ತಾರೆ, ಮುನಿಗಳಿರ, ಭಗವಾನ್ ವಿಷ್ಣು ಪರಮ ತೇಜಸ್ವಿ ಹಾಗೂ ದೇವತೆಗಳಿಗೂ ದೇವತೆಯಾಗಿರುವನು. ಅವನ ಲೀಲೆ ವಿಚಿತ್ರವಾದದ್ದು. ನೀವೆಲ್ಲರೂ ಅತ್ಯಂತ ಸಮಾಧಾನಪೂರ್ವಕ ಅವನ ಅದ್ಭುತ ಕಥೆಯನ್ನು ಕೇಳ್ರಿ. ಒಮ್ಮೆ ಸನಾತನ ಪರಮಪ್ರಭು ಭಗವಾನ್ ಶ್ರೀಹರಿಗೆ ಘೋರವಾದ ಯುದ್ಧ ಮಾಡಬೇಕಾಗಿ ಬಂತು. 10,000 ವರ್ಷಗಳವರೆಗೆ ಅವನು ಯುದ್ಧ ಭೂಮಿಯಲ್ಲೇ ಇದ್ದನು. ಅದರಿಂದ ಅವನಿಗೆ ಸ್ವಲ್ಪ ಬಳಲಿಕೆ ಉಂಟಾಯಿತು. ಆಗ ಅವನು ತನ್ನ ಪುಣ್ಯಮಯ ವೈಕುಂಠಕ್ಕೆ ಹೋಗಿ ಪದ್ಮಾಸನ ಹಾಕಿ ಕುಳಿತುಕೊಂಡನು. ಧನಸ್ಸಿಗೆ ಹೆದೆ ಏರಿಸಿಯೇ ಇತ್ತು. ಅದೇ ಸ್ಥಿತಿಯಲ್ಲಿ ಧನುಷ್ಯನ್ನು ಭೂಮಿಗೆ ಊರಿ ಅದರ ಆಸರೆಯಿಂದ ಸ್ವಲ್ಪ ವಾಲಿಕೊಂಡನು. ಅದರ ಮೇಲೆ ಭಾರ ಹಾಕಿ ವಿಶ್ರಮಿಸತೊಡಗಿದನು. ಶ್ರಮದಿಂದಲೋ ಅಥವಾ ಲೀಲಾ ಸಂಯೋಗದಿಂದಲೋ ಅವನಿಗೆ ಘೋರ ನಿದ್ರೆ ಹತ್ತಿತು. ಅದೇ ಸಮಯದಲ್ಲಿ ಕೆಲವು ದಿನಗಳಿಂದ ದೇವತೆಗಳಲ್ಲಿ ಯಜ್ಞ ಮಾಡುವ ಯೋಚನೆ ನಡೀತಾ ಇತ್ತು. ಇಂದ್ರ, ಬ್ರಹ್ಮ, ಶಂಕರ ಮೊದಲಾದ ಎಲ್ಲ ದೇವತೆಗಳು ಯಜ್ಞ ಮಾಡೋದರಲ್ಲಿ ತತ್ಪರರಾಗಿ ಭಗವಾನ್ ಶ್ರೀಹರಿಯನ್ನು ಕಾಣಲು ವೈಕುಂಠಕ್ಕೆ ಬಂದರು. ದೇವತೆಗಳ ಕಾರ್ಯವು ನಿರ್ವಿಘ್ನವಾಗಿ ನಡೀತಾ ಇರಲೆಂದು ಆ ಯಜ್ಞದ ಉದ್ದೇಶವಾಗಿತ್ತು. ಅಲ್ಲಿ ಅವರಿಗೆ ಯಜ್ಞೇಶ್ವರ ಭಗವಾನ್ ವಿಷ್ಣುವಿನ ದರ್ಶನ ಆಗಲಿಲ್ಲ. ಮತ್ತೆ ಅವರು ಧ್ಯಾನದಿಂದ ತಿಳಿದುಕೊಂಡು ಭಗವಾನ್ ವಿರಾಜಮಾನನಿದ್ದಲ್ಲಿಗೆ ತಲುಪಿದರು. ಪರಮಪ್ರಭು ಶ್ರೀಹರಿಯು ಯೋಗ ನಿದ್ರೆಗೆ ಅಧೀನನಾಗಿ ನಿಶ್ಚೇಷ್ಟತನಂತೆ ಮಲಗಿರುವುದನ್ನು ನೋಡಿದರು. ಆಗ ಆ ದೇವತೆಗಳು ಅಲ್ಲೇ ನಿಂತರು. ಆಗ ಭಗವಂತನ ನಿದ್ರೆಯು ಭಂಗವಾಗದಿದ್ದಾಗ ದೇವತೆಗಳು ಅತ್ಯಂತ ಚಿಂತಿತರಾದರು. ಇಂತಹ ಸ್ಥಿತಿಯಲ್ಲಿ ಇಂದ್ರನು ಮುಖ್ಯ ದೇವತೆಗಳನ್ನು ಸಂಬೋಧಿಸುತ್ತಾ ಹೇಳ್ತಾನೆ, ಈಗ ಏನು ಮಾಡಬೇಕು ದೇವತೆಗಳಿರ, ಭಗವಾನ್ ವಿಷ್ಣುವನ್ನು ಹೇಗೆ ಎಬ್ಬಿಸುವುದು ಎಂದು ನೀವು ಸ್ವಯಂ ವಿಚಾರ ಮಾಡಿರಿ. ಆಗ ಶಂಕರನು ಹೇಳಿದನು, ದೇವತೆಗಳಿರ, ಯಾರದೋ ನಿದ್ರಾಭಂಗ ಮಾಡುವುದು ನಿಷಿದ್ಧ ಆಚರಣವಾದರೂ ಯಜ್ಞದ ಕಾರ್ಯವು ನೆರವೇರಲಿಕ್ಕಾಗಿ ಇವನನ್ನು ಎಚ್ಚರಿಸಲೇಬೇಕು. ಆಗ ಬ್ರಹ್ಮದೇವರು ವಮ್ರಿ ಎಂಬ ಒಬ್ಬ ಕೀಟವನ್ನು ಉತ್ಪನ್ನ ಮಾಡಿದರೂ. ಧನಸ್ಸು ಭೂಮಿಯ ಮೇಲೆ ಇದೆ. ಈ ಕೀಟವು ಆ ಧನಸ್ಸಿನ ಹಗ್ಗವನ್ನು ತುಂಡರಿಸಿದರೆ ಬಾಗಿದ ಧನಸ್ಸು ನೆಟ್ಟಗಾಗುವುದು. ಆ ಶಬ್ದಕ್ಕೆ ದೇವಾದಿದೇವನ ನಿದ್ರೆಯು ಹರಿಯುವುದು. ಆಗ ದೇವತೆಗಳ ಕಾರ್ಯವು ನೆರವೇರುವುದರಲ್ಲಿ ಯಾವ ಸಂಶಯನೂ ಇಲ್ಲ. ಹೀಗೆ ಮನಸ್ಸಿನಲ್ಲಿ ವಿಚಾರ ಮಾಡಿ ಅವಿನಾಶಿ ಬ್ರಹ್ಮದೇವರು ಹಾಗೆ ಮಾಡಲು ವಮ್ರಿ ಕೀಟಕ್ಕೆ ಆಹ್ವಾನಿಸಿದರು.
ವಮ್ರಿ ಕೀಟಕ್ಕೆ ಆಜ್ಞಾಪಿಸಿದರು. ಆಗ ಆ ಕೀಟವು ಬ್ರಹ್ಮನಲ್ಲಿ ಹೇಳಿತು, ಅಯ್ಯೋ ಲಕ್ಷ್ಮೀಕಾಂತ ಭಗವಾನ ನಾರಾಯಣನು ದೇವತೆಗಳಿಗೂ ಆರಾಧ್ಯ ದೇವನಾಗಿರುವನು. ಆ ಜಗತ್ಪ್ರಭುವಿನ ನಿದ್ದೆಯನ್ನು ನಾನು ಹೇಗೆ ತಾನೇ ಭಂಗ ಮಾಡಲಿ? ಭಗವಂತನೇ, ಈ ಧನಸ್ಸಿನ ಹಗ್ಗವನ್ನು ತುಂಡರಿಸಿ ಇಂತಹ ನಿಂದಿತ ಕಾರ್ಯವನ್ನು ಮಾಡಿದರೆ ನನಗೇನು ಲಾಭ ಇದೆ? ಎಲ್ಲ ಪ್ರಾಣಿಗಳು ಯಾವುದಾದ್ರೂ ಸ್ವಾರ್ಥದಿಂದಲೇ ನೀಚ ಕಾರ್ಯದಲ್ಲಿ ಪ್ರವೃತ್ತರಾಗ್ತಾರೆ, ಇದು ನಿಶ್ಚಯವಾಗಿದೆ. ಅದಕ್ಕಾಗಿ ನನ್ನ ಮುಖ್ಯವಾದ ಕಾರ್ಯವು ಆಗುವುದಿದ್ದರೆ ಅದನ್ನು ತುಂಡರಿಸಲು ತತ್ಪರನಾಗುವೆನು. ಬ್ರಹ್ಮದೇವರು ಹೇಳಿದರು, ಕೇಳು, ನಾವು ನಿನಗೆ ಯಜ್ಞದಲ್ಲಿ ಹವಿರ್ಭಾಗವನ್ನು ಕೊಡ್ತೇವೆ. ಇದೇ ಪ್ರಧಾನ ಭಾಗ ಲಾಭವೆಂದು ತಿಳಿದು ನೀನು ಈಗ ಶೀಘ್ರವಾಗಿ ನಮ್ಮ ಕಾರ್ಯವನ್ನು ಮಾಡು. ಅರ್ಥಾತ್ ಭಗವಾನ್ ಶ್ರೀಹರಿಯನ್ನು ಎಚ್ಚರಿಸು. ನೋಡು, ಯಜ್ಞದಲ್ಲಿ ಹವನ ಮಾಡುವಾಗ ಅಕ್ಕಪಕ್ಕದಲ್ಲಿ ಬಿದ್ದಿರುವ ಹವಿಸ್ಸು ನಿನ್ನ ಭಾಗವಾಗುವುದು ಎಂದು ತಿಳಿ. ಸರಿ, ಈಗ ನಮ್ಮ ಕಾರ್ಯವು ಬೇಗನೆ ಆಗಬೇಕಾಗಿದೆ. ಸೂತ್ ಪುರಾಣಿಕರು ಹೀಗೆ ಹೇಳಿದರು. ಈ ಪ್ರಕಾರ ಬ್ರಹ್ಮದೇವರು ಹೇಳಿದಾಗ ತತ್ಕ್ಷಣ ವಮ್ರಿಯು ನೆಲಕ್ಕೆ ಬಾಗಿ ಇದ್ದ ಪ್ರತ್ಯಂಜೆಯನ್ನು, ಅಂದರೆ ಅದಕ್ಕೆ ಕಟ್ಟಿದ ಹಗ್ಗ, ಅಂದರೆ ಧನಸ್ಸಿಗೆ ಕಟ್ಟಿದ ಹಗ್ಗ ಇರ್ತೈತಲ್ವ ಅದು, ಪ್ರತ್ಯಂಜೆಯನ್ನು ತಿಂದು ಹಾಕಿತು. ಆಗ ಧನಸ್ಸು ಬಂಧ ಮುಕ್ತವಾಗಿ ಸೆಟೆದು ನಿಂತಿತು. ಆಗ ಜೋರಾದ ಭಯಂಕರ ಶಬ್ದವಾಯಿತು. ಅದರಿಂದ ದೇವತೆಗಳು ಭಯಗೊಂಡರು. ಎಲ್ಲೆಡೆ ಅಂಧಕಾರ ಆವರಿಸಿತು. ಸೂರ್ಯನ ಪ್ರಕಾಶ ಮಂಕಾಯಿತು. ಮತ್ತೆ ಎಲ್ಲ ದೇವತೆಗಳು ಗಾಬರಿಗೊಂಡು ಯೋಚಿಸತೊಡಗಿದರು, ಅಯ್ಯೋ, ಇಂಥ ಭಯಂಕರ ಸಮಯದಲ್ಲಿ ಏನಾಗುವುದಿದೆಯೋ ತಿಳಿಯದು. ಋಷಿಗಳಿರ ಸಮಸ್ತ ದೇವತೆಗಳು ಹೀಗೆ ಯೋಚಿಸುತ್ತಿರುವಾಗಲೇ ಭಗವಾನ್ ವಿಷ್ಣುವಿನ ಮಸ್ತಕವು ಮುಕುಟ ಕುಂಡಲಗಳ ಸಹಿತ ಹಾರಿ ಹೋಯಿತು. ಸ್ವಲ್ಪ ಸಮಯದಲ್ಲಿ ಘೋರ ಅಂಧಕಾರವು ಮಾಯವಾದಾಗ ಭಗವಾನ್ ಶಂಕರ ಮತ್ತು ಬ್ರಹ್ಮದೇವರು ನೋಡಿದರು. ಶ್ರೀಹರಿಯ ಶ್ರೀ ವಿಗ್ರಹವು ಮಸ್ತಕವಿಲ್ಲದೆ ಬಿದ್ದಿರುವುದು. ಇಂಥ ಬಹಳ ಆಶ್ಚರ್ಯಮಯ ಕಾರ್ಯ ನಡೆದು ಹೋಯಿತು. ಭಗವಾನ್ ವಿಷ್ಣುವಿನ ಕೇವಲ ರುಂಡವನ್ನು ನೋಡಿ ಆ ಶ್ರೇಷ್ಠ ದೇವತೆಗಳ ಆಶ್ಚರ್ಯಕ್ಕೆ ಸೀಮೆಯೇ ಇರಲಿಲ್ಲ. ಆಗ ಅವರು ಉಕ್ಕುತ್ತಿರುವ ಚಿಂತೆಯು ಸಮುದ್ರದಲ್ಲಿ ಮುಳುಗಿ ಏಳುತ್ತಿದ್ದರು. ಅತ್ಯಂತ ದುಃಖಿತರಾಗಿ ಅವರ ಕಣ್ಣುಗಳಿಂದ ಕಣ್ಣೀರ ಕೋಡಿಯೇ ಹರಿಯಿತು. ಹೇ ನಾಥನೇ, ನೀನು ದೇವತೆಗಳು ಆರಾಧ್ಯ ದೈವನಾಗಿದ್ದು ಸನಾತನ ಪ್ರಭುವಾಗಿರುವೆ. ಭಗವಂತನೇ, ಸಮಸ್ತ ದೇವತೆಗಳನ್ನು ನಿಷ್ತ್ರಾಣಗೊಳಿಸುವ ಇದೆಂತಹ ದೈವಿ ವಿಚಿತ್ರ ಘಟನೆ ನಡೆದು ಹೋಯ್ತಲ್ಲ ಎಂದು ವಿಲಪಿಸತೊಡಗಿದರು. ಮುಂದೆ ಬ್ರಹ್ಮದೇವರು ಹೇಳ್ತಾರೆ.